Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಅಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಅಡುಗೆ ಮಾಡೋದು ಮತ್ತು ಮಕ್ಕಳನ್ನ ಸ್ಕೂಲ್ ಕಳಿಸೋದು, ಅವ್ರು ಹೋಗೋಷ್ಟರಲ್ಲಿ ತಿಂಡಿ ಮಾಡೋದು ಅನ್ನೋದೇ ಇರುತ್ತಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ನಾನು ಹಾಕ್ಕೊಡ್ತೀನಿ. ಯಾಕಂತಂದರೆ ನಾಳೆ ಊರಿಗೆ ಹೋಗೋದಿದೆ, ಊರಿಗೆ ಹಬ್ಬ ಇದೆ, ದೈತಮ್ಮನ ಹಬ್ಬ. ಅಲ್ಲೇ ಅದಕ್ಕೆ ಹೋಗೋಕೆ ಮುಂಚೆ ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು, ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗಬೇಕು. ಅದಕ್ಕೋಸ್ಕರ ನಾಳೆ ಪೂಜೆ ಮಾಡೋಕ್ಕೋಸ್ಕರ ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಬದನೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ರುಚಿಯಾಗಿರುತ್ತೆ. ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಎಣ್ಗಾಯಿನ. ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇವಾಗ ಈ ಥರ ನೀಲಿ ಬದನೆಕಾಯಿ ಬರುತ್ತಲ್ಲ, ಗುಂಡು ಬದನೆಕಾಯಿ, ಅದನ್ನು ತಗೊಂಡು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. 4 ಪೀಸ್ ಥರ ಈ ಥರ ಕಟ್ ಮಾಡಿ ನೀರೊಳಗಡೆ ಹಾಕೋತಾ ಇದ್ದೀನಿ. ನೀರೊಳಗಡೆ ಹಾಕಲಿಲ್ಲ ಅಂದರೆ ಕಪ್ಪಾಗಿಬಿಡುತ್ತಲ್ಲ ಬದನೆಕಾಯಿ, ಅದಕ್ಕೋಸ್ಕರ ಕಟ್ ಮಾಡಿ ಈ ಥರ 4 ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪದಾಗಿದ್ದರೆ ಒಂದು 6 ಪೀಸ್ನ ಮಾಡ್ಕೊಳ್ಳೋದು, ಇಲ್ಲಾಂದರೆ ಸಣ್ಣದಾಗಿದ್ರೆ ಈ ಥರ 4 ಪೀಸ್ನ ಮಾಡ್ಕೊಳ್ಳೋದು. ಹುಳ ಇರುತ್ತೆ, ಚೆನ್ನಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಎಲ್ಲನೂ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕ್ಕೊಂಡೆ ಬದನೆಕಾಯಿ ಎಲ್ಲನೂ. ಇವಾಗ ಮಸಾಲೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಸಾಲೆಗೆ ಒಂದು ಜಾರನ್ನ ತಗೊಂಡು ಅದಕ್ಕೆ ಒಂದು ಹೋಳಷ್ಟು ಕಾಯಿ ತುರಿನ ಹಾಕ್ಕೊಂಡು ಒಂದೇ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ಮೇಲೆ ಇಲ್ಲಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು, ಅದು ಹಾಕ್ಕೊಂಡಾದಮೇಲೆ ಇಲ್ಲಿ ಒಂದು ದಪ್ಪ ಸೈಜು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದು ಹಾಕ್ಕೊಂಡ್ಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕೋತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಆದರೆ ಸಾಕು. ಅದಾದಮೇಲೆ 1 ಇಂಚಷ್ಟು ಚಕ್ಕೆನ ಹಾಕ್ಕೊಂಡು, ಇದಕ್ಕೇನು ಶುಂಠಿ ಏನೂ ಹಾಕೋಷ್ಟಿಲ್ಲ. ಶುಂಠಿ ಹಾಕ್ಬಿಟ್ರೆ ಟೇಸ್ಟ್ ಒಂಥರ ಬರುತ್ತೆ, ಅದಕ್ಕೋಸ್ಕರ ಚಕ್ಕೆ ಹಾಕ್ಕೊಂಡು ಇವಾಗ ನಾನು ಹುರಿದಿರುವಂತಹ ಒಂದು 3ರಿಂದ 4 ಸ್ಪೂನು ಕಡಲೆ ಬೀಜನ ಈ ಥರ ಹುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಈ ಥರ ಕಡಲೆ ಬೀಜನ ಹುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ಬದನೆಕಾಯಿ ಎಣ್ಗಾಯಿ ತುಂಬಾ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಹಾಕ್ಕೊಂಡು ಅದು ಹಾಕ್ಕೊಂಡ್ಮೇಲೆ ಇಲ್ಲಿ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ 1-2 ಸ್ಪೂನಷ್ಟು. ಅದಾದಮೇಲೆ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ 1 ಸ್ಪೂನಷ್ಟು. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀವಲ್ಲ, ಸ್ವಲ್ಪನೇ ಅಚ್ಕಾರದ ಪುಡಿನ ಹಾಕ್ಕೊಂಡೆ. ಅದಾದಮೇಲೆ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಆಯಿತು, ರೆಡಿ ಆಗುತ್ತೆ ಮಸಾಲೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ನಾನು ಕಟ್ ಮಾಡಿ ನೀರೊಳಗಡೆ ಹಾಕ್ಕೊಂಡಿದ್ನಲ್ಲ ಬದನೆಕಾಯಿನ, ಅದನ್ನು ತಗೊಂಡು ಇವಾಗ ಮಸಾಲೆ ಇತ್ತಲ್ಲ, ಮಸಾಲೆ ರುಬ್ಕೊಂಡು ಬಂದಿದ್ದೀನಲ್ಲ, ಒಂದು ಸ್ಪೂನ್ ಸಹಾಯದಿಂದ ಈ ಥರ ಒಳಗಡೆ ಈ ಥರ ನಾನು ತುಂಬ್ಕೋತಾ ಇದ್ದೀನಿ. ಈ ಥರ ನೋಡ್ತಾ ಇರ್ಬೋದು. ಮಸಾಲೆನ ಒಳಗಡೆ ಈ ಥರ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಬದನೆಕಾಯಿ ಎಣ್ಗಾಯಿ.
ಟಫಿಂಗ್ ಮಾಡ್ಕೋತಾ ಇದ್ದೀನಿ. ಈ ಥರ ಒಳಗಡೆ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದೇ ರೀತಿ ಎಲ್ಲ ಬದನೆಕಾಯಿಗೂ ಈ ಥರ ಮಸಾಲೆನ ಒಳಗಡೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ನೋಡ್ತಾ ಇರ್ಬೋದು, ಒಂದು ಪ್ಲೇಟ್ಗೆ ಎಲ್ಲನೂ ಬದನೆಕಾಯಿಗೆ ಮಸಾಲೆನೂ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸೈಡ್ಗೆ ಇಟ್ಕೊಂಡು ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ಎಣ್ಗಾಯಿಗೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಗಾಯಿಗೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂತಂದಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಇವಾಗ ಸಾಫ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಈ ಥರ ಫ್ರೈ ಮಾಡಿಕೊಂಡು ಇವಾಗ ನಾನು ಆಲ್ರೆಡಿ ಇದು ಮಸಾಲೆ ಎಲ್ಲನೂ ಹಾಕ್ಕೊಂಡು ಬದನೆಕಾಯಿನ ಇಟ್ಕೊಂಡಿದ್ನಲ್ಲ, ಟಫಿಂಗ್ ಎಲ್ಲ ಮಾಡಿಕೊಂಡು ಅದನ್ನು ಇವಾಗ ಎಣ್ಣೆಗೆ ಹಾಕೋತಾ ಇದ್ದೀನಿ. ಇವಾಗ ಅದೇ ರೀತಿ ಎಲ್ಲನೂ ಈ ಥರ ಬದನೆಕಾಯಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಎಷ್ಟು ಫ್ರೈ ಮಾಡ್ಕೋಬೇಕು ಅಂತಂದರೆ ಅರ್ಧ ಇದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಿಬಿಡ್ಬೇಕು. ಆ ರೀತಿ ಬದನೆಕಾಯಿನ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳೋದು. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ, ಯಾಕಂದರೆ ರುಚಿ ಚೆನ್ನಾಗಿ ಹಿಡೀಲಿ ಬದನೆಕಾಯಿಗೆ ಅಂತೇಳ್ಬಿಟ್ಟು. ಇವಾಗ ಎಷ್ಟು ನಾವು ಫ್ರೈ ಮಾಡ್ಕೋತೀವೋ ಈ ಥರ ಎಣ್ಣೆಯಲ್ಲಿ ಅಷ್ಟು ರುಚಿಯಾಗಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ, ಕಲ್ಲರು ಚೇಂಜ್ ಆಗಿದೆ ಬದನೆಕಾಯಿದು. ಇವಾಗ ಉಳಿದಿರುವಂತಹ ಮಸಾಲೆನೂ ಸೇರಿಸ್ಕೊಂಡು ನಮ್ಗೆ ಹದ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು, ಇದು ನಾನು ಚಪಾತಿ ಮಾಡ್ತಾ ಇರೋದ್ರಿಂದ ಚಪಾತಿಗೆ ಎಷ್ಟು ಬೇಕು ಅದ ಅಷ್ಟಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರೆಲ್ಲನೂ ಮಸಾಲೆ ಎಲ್ಲನೂ ಹಾಕ್ಕೊಂಡು ಇವಾಗ ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಇವಾಗ ಮುಚ್ಚಳ ಮುಚ್ಚಿ ಒಂದು 2 ವಿಜಿಲ್ನ ಬರ್ಸ್ಕೊಂಡ್ರೆ ರೆಡಿಯಾಗಿಬಿಡುತ್ತೆ ಎಣ್ಗಾಯಿ ಬದನೆಕಾಯಿ. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಒಂದು ಸಲ ಟ್ರೈ ಮಾಡಿ. ಜಾಸ್ತಿನೂ ಬೆಂದಿಲ್ಲ, ಏನಿಲ್ಲ, ಪರ್ಫೆಕ್ಟಾಗಿ ಆಗಿದೆ. ಇದಕ್ಕೆ ನಾನು ಚಪಾತಿನ ಮಾಡ್ಕೊಂಡಿದ್ದೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಬದನೆಕಾಯಿ ಹಾಗೇ ಇದೆ. ಈ ಥರ ನಮ್ಮ ಮನೇಲಂತೂ ತುಂಬಾ ಇಷ್ಟ ಎಲ್ಲರಿಗೂ ಎಣ್ಗಾಯಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಥರ ಬದನೆಕಾಯಿ ಎಣ್ಗಾಯಿ ಆದರೆ. ಅದಕ್ಕೋಸ್ಕರ ಮಾಡಿದೆ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ಎಲ್ಲ ಮಾಡ್ಕೊಂಡಾದಮೇಲೆ ಇವಾಗ ಬಾಕ್ಸ್ಗೂ ರೆಡಿ ಮಾಡಿ ನನ್ನ ಮಗನಿಗೆ, ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇವಾಗ ತಿಂಡಿನ ಹಾಕ್ಕೊಡ್ತಾಯಿದ್ದೀನಿ ನನ್ನ ಮಗನಿಗೆ. ಅವರೂ ತಿಂದ್ಕೊಂಡು ಬಾಕ್ಸ್ ಎಲ್ಲ ಕೊಟ್ಕೊಂಡು ಇವಾಗ ಆಫೀಸ್ಗೆ ಹೊರಟರು. ಅದಾದಮೇಲೆ ನಾನು ತಿಂಡಿನ ಮುಗಿಸ್ಕೊಂಡೆ. ತಿಂಡಿಯೆಲ್ಲ ಮುಗಿಸಾದ್ಮೇಲೆ ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಬೆಳಗ್ಗೆನೇ ಎದ್ದ ತಕ್ಷಣವೇ ಹಾಕ್ಬಿಟ್ಟಿದ್ದೆ. ಇವಾಗ ಅಡುಗೆ ಎಲ್ಲ ಆದಮೇಲೆ ನನ್ನ ಮಗ ಮತ್ತು ನಮ್ಮ ಯಜಮಾನ್ರೆಲ್ಲ ಆಫೀಸ್ಗೆ ಹೋದ್ಮೇಲೆ ಇವಾಗ ಬಟ್ಟೆ ಎಲ್ಲನೂ ನೀಟಾಗಿ ಒಣಗಾಕೋತಾ ಇದ್ದೀನಿ.
ಈ ಥರ ಬೆಳಗ್ಗೆನೇ ಒಗೆದ್ಬಿಟ್ಟು ಹಾಕ್ಬಿಟ್ರೆ ಬೇಗ ಒಣ್ಕೊಬಿಡ್ತದೆ. ಅದಕ್ಕೋಸ್ಕರ ಬೆಳಗ್ಗೆನೇ ಹಾಕ್ಬಿಟ್ಟಿದ್ದೆ ಬಟ್ಟೆ ಎಲ್ಲನೂ. ಇಲ್ಲಿ ನಾನು ನಮ್ಮದು ಬಾಲ್ಕನಿ ಇದೆಯಲ್ಲ, ಅಲ್ಲೇ ಈ ಥರ ಬಟ್ಟೆ ಒಣಗಾಕೋಕ್ಕೋಸ್ಕರ ಈ ಥರ ಹಾಕಿಸ್ಕೊಂಡಿದ್ದೀವಿ. ಅಲ್ಲೇ ಒಣಗಾಕೋತೀವಿ ನಾವು. ಟೆರೆಸ್ ಮೇಲೆ ಆಗಲಿ ಹೊರಗಡೆ ಆಗಲಿ ಒಣಗಾಕೊಳ್ಳಲ್ಲ. ಈ ಥರ ಮನೆ ಪಕ್ಕದಲ್ಲೇ ಈ ಥರ ಇದೆ, ಅಲ್ಲೇ ಈ ಥರ ಒಣಗಾಕೋತೀವಿ. ನೀಟಾಗಿ ಎಲ್ಲ ಬಟ್ಟೆ ಎಲ್ಲನೂ ಒಣಗಾಕೊಂಡೆ. ಇವತ್ತು ದೇವ್ರ ಸಾಮಾನೆಲ್ಲ ತೊಳೆಯೋದಿದೆ. ದೇವ್ರ ವಿಗ್ರಹ ಎಲ್ಲ ತೊಳೆದು ದೇವ್ರ ಮನೆಯೆಲ್ಲ ರೆಡಿ ಮಾಡಬೇಕು. ಮಂಗಳವಾರ ಪೂಜೆನೂ ಮಾಡಬೇಕು. ನಾಳೆ ಊರಿಗೆ ಹೋಗೋದಿದೆ, ದೈತಮ್ಮನ ಹಬ್ಬ ಇದೆ. ಅದಕ್ಕೋಸ್ಕರ ಇವತ್ತೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಒಂದು 6 ಗಂಟೆ ಅಷ್ಟರಲ್ಲೇ ಹೊರಡಬೇಕು. ಬೆಳಗ್ಗೆನೂ ಪೂಜೆ ಮಾಡಿಬಿಟ್ಟು ಹಬ್ಬ ಎಲ್ಲ ಹೊರಡಬೇಕು. ನಾಳೆ ವೀಡಿಯೋನೂ ಬರುತ್ತೆ, ಯಾವ ರೀತಿ ಹಬ್ಬ ಮಾಡಿದ್ವಿ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಬಟ್ಟೆ ಎಲ್ಲನೂ ನೀಟಾಗಿ ಒಣಗಾಕೊಂಡೆ. ಈ ರೀತಿ ಬಟ್ಟೆ ಎಲ್ಲ ನೀಟಾಗೆಲ್ಲ ಒಣಗಾಕೊಂಡಾದಮೇಲೆ ಇವಾಗ ಬೆಳಗ್ಗೆ ಕೊತ್ತಂಬರಿ ಸೊಪ್ಪು ಬಂದಿತ್ತು, 10 ರೂಪಾಯಿ ಕಟ್ಟು ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಬಿಟ್ಟು ಇಟ್ಬಿಡೋಣ. ಆಮೇಲೆ ಮನೆಯೆಲ್ಲ ಒರೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ಮನೆಯೆಲ್ಲ ಒರೆಸಿ ಆಮೇಲೆ ನಾನು ಸ್ನಾನ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಫಸ್ಟ್ ಇವಾಗ ಕೊತ್ತಂಬರಿ ಸೊಪ್ಪೆಲ್ಲನೂ ನೀಟಾಗಿ ಬಿಡಿಸಿ ಇಟ್ಕೊತಾ ಇದ್ದೀನಿ. ಈ ಥರ ಬಿಡಿಸಿ ಇಟ್ಕೊಬಿಟ್ರೆ ಕೊತ್ತಂಬರಿ ಸೊಪ್ಪನ್ನ ನಾವು ಅಡುಗೆ ಮಾಡಬೇಕಾದ್ರೆ ಆರಾಮಾಗಿ ಬೇಗ ಬೇಗ ಕೆಲಸಗಳಾಗ್ಬಿಡುತ್ತೆ. ಆಗ ಕ್ಲೀನ್ ಮಾಡ್ಕೊಂಡು ಹಾಕೋತೀನಿ ಅಂತಂದರೆ ಬೆಳಗ್ಗೆ ಟೈಮು ನಮಗೆ ಬ್ಯುಸಿ ಇರ್ತೀವಲ್ಲ, ಕೆಲಸ ಮಾಡೋಕ್ಕೆ ಪುರ್ಸೊತ್ತಿರಲ್ಲ. ಬೇಗ ಬೇಗ ತಿಂಡಿ ಆಗಲಿ, ಮಕ್ಕಳನ್ನ ಸ್ಕೂಲ್ ಕಳ್ಸೋಣ ಅನ್ನೋದ್ರಲ್ಲೇ ಇರುತ್ತೆ. ಆಗ ಕ್ಲೀನ್ ಮಾಡ್ಕೊಡ್ತೀವಿ, ಆಗ ಅಡುಗೆ ಮಾಡ್ಕೋತೀವಿ ಅಂತಂದರೆ ಆಗಲ್ಲಲ್ಲ. ಅದಕ್ಕೋಸ್ಕರ ಈ ಥರ ತಗೊಂಡಾಗ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ಆರಾಮಾಗಿ ಅಡುಗೆ ಮಾಡೋ ಟೈಮಲ್ಲಿ, ಮಸಾಲೆ ರುಬ್ಬೋ ಟೈಮಲ್ಲಿ ಆರಾಮಾಗಿ ಹಾಕೋಬೋದು ತೊಳೆದ್ಬಿಟ್ಟು. ಈ ಥರ ನೀಟಾಗೆಲ್ಲ ಬೇರೆಲ್ಲ ಬಿಡಿಸ್ಕೊಂಡು ಈ ಥರ ಒಂದು ಇದರಲ್ಲಿ ಬಾಕ್ಸಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಕೆಳಗಡೆ ಒಂದು ಪೇಪರ್ನ ಹಾಕ್ಕೊಂಡಿದ್ದೀನಿ ನಾನು, ನ್ಯೂಸ್ ಪೇಪರ್ನ. ಅದು ಹಾಕ್ಕೊಂಡು ಇಟ್ಕೊಂಡ್ರೆ ನೀವು ತುಂಬ ದಿನ ಯೂಸ್ ಮಾಡ್ಬೋದು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಫ್ರಿಜ್ಗೆಲ್ಲನೂ ಇಟ್ಕೊಂಡೆ ಕೊತ್ತಂಬರಿ ಸೊಪ್ಪನ್ನ. ನಾನು ಅಷ್ಟು ದೊಡ್ಡದು ಯಾಕೆ ಬಳಸಿದ್ದೀನಿ ಅಂತಂದರೆ ಅದರಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಇಟ್ಕೋತೀನಿ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಬಾಕ್ಸ್ನೇ ತೊಗೊಂಡು ಇಟ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಅದೆಲ್ಲನೂ ಟೇಬಲ್ ಮೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡು ನಾನು ಫ್ರೆಶ್ ಆಗಿ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಅಲ್ಲೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಟ್ಟು ವಿಗ್ರಹಕ್ಕೆಲ್ಲ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಕೆಲಸ ಆಗಿಬಿಡಲಿ, ನನ್ನ ಮಗ 4 ಗಂಟೆಗೆ ಬರ್ತಾನಲ್ಲ, ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಬಿಟ್ರೆ ಆಮೇಲೆ ಪೂಜೆ ಒಂದಿರುತ್ತೆ, ಆಮೇಲೆ ಅಡುಗೆ ಮಾಡ್ಕೊಬೋದು ಅವ್ನು ಟ್ಯೂಷನ್ಗೆ ಹೋದ್ಮೇಲೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲನೂ ದೇವ್ರ ವಿಗ್ರಹ ಎಲ್ಲನೂ ತೊಳ್ಕೊಂಡು ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆ ಮಾಡೋಕ್ಕೆ ಅಂತೇಳ್ಬಿಟ್ಟು ಕಳಶ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ, ಮತ್ತು ಬತ್ತಿ ಎಲ್ಲನೂ ಹಾಕ್ಕೊಳ್ಳೋಣ ದೀಪಕ್ಕೆ ಅಂತೇಳ್ಬಿಟ್ಟು ಬತ್ತಿ ಎಲ್ಲನೂ ಹಾಕ್ಕೋತಾ ಇದ್ದೀನಿ.
ಬೇಗ ಬೇಗನೆ ಆಯಿತು ಕೆಲಸ, ಬೇಗ ಬೇಗ ಪಟ ಪಟ ಅಂತ ಮಾಡ್ಕೊಬಿಟ್ಟೆ. ಮಂಗಳವಾರ ಪೂಜೆನೂ ಮಾಡಬೇಕು, ಇನ್ನೂ ಅಡುಗೆನೂ ಮಾಡ್ಕೊಂಡಿಲ್ಲ. ನೈಟ್ ಊಟಕ್ಕೆ ತಿಂಡಿ ಮಾಡಿರೋದು ಅಷ್ಟೇ. ನನ್ನ ಮಗ ಬರೋಷ್ಟರಲ್ಲಿ 4 ಗಂಟೆ ಅಷ್ಟರಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಕಳಶನೂ ಕೂರಿಸ್ಕೊಂಡೆ, ಎಲೆ ಎಲ್ಲನೂ ಮುಡಿಸಿ ಅರ್ಶಿನ ಕುಂಕುಮ ಎಲ್ಲನೂ ಇಕ್ಕಿ ಇವಾಗ ನೀಟಾಗಿ ಕಳಶನೂ ರೆಡಿ ಆಯಿತು. ಬೇಗ ಬೇಗ ಮಾಡಿಕೊಂಡೆ. ಕಳಶನೂ ರೆಡಿ ಆದಮೇಲೆ ನೀಟಾಗಿ ಅದ್ರ ಜಾಗಕ್ಕೆ ಕೂರಿಸ್ಕೊಂಡು ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ಕೂರಿಸ್ಬಿಟ್ಟು ನೀಟಾಗಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ನೀಟಾಗಿ ರೆಡಿ ಆದಮೇಲೆ ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹೂವೆಲ್ಲನೂ ಮುಡ್ಸ್ಕೊತಾ ಇದ್ದೀನಿ ವಿಗ್ರಹಕ್ಕೆಲ್ಲ. ನಾಳೆನೂ ಪೂಜೆ ಮಾಡಬೇಕು, ಇವತ್ತು ಸಿಂಪಲಾಗೆ ಪೂಜೆ ಮಾಡ್ಕೋತೀನಿ. ಇದು ಇವಾಗ ವಾಸ್ತುಗೂ ಹೂವೆಲ್ಲನೂ ಹಾಕಿಟ್ಕೊಂಡೆ ನೀರೊಳಗಡೆ. ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನಾಗಿ ರೆಡಿ ಆಗಿದೆ ದೇವ್ರ ಮನೆ. ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ದೇಳಬೇಕು, ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹೊರಡಬೇಕು, ಅಷ್ಟೇ ಇರೋದು. ಪೂಜೆ ಮಾಡಿಬಿಟ್ಟು ಹೊರಡುವಂಗೆ ಇಟ್ಕೊಂಡಿದ್ದೀನಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು. ಎಲ್ಲಿಗಾರು ಹೋಗ್ಬೇಕಾದ್ರೆ ಊರಲ್ಲಿ ಹಬ್ಬ ಇದ್ದಾಗ ಹಿಂದಿನ ದಿನ ಈ ಥರ ಕೆಲಸ ಮಾಡ್ಕೊಬಿಟ್ರೆ ಆರಾಮಾಗಿ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಟ್ಟು ಹೊರಡ್ಬೋದು. ಇಲ್ಲಾಂದರೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಎಲ್ಲ. ಆಮೇಲೆ ಎಲ್ಲ ನೀಟ್ ಮಾಡ್ಕೊಂಡು ಆದಮೇಲೆ ಪೂಜೆನೂ ಮಾಡಿಕೊಂಡೆ ಸಿಂಪಲ್ಲಾಗೆ. ಅದಾದಮೇಲೆ ಇವಾಗ ನೈಟ್ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೈಟ್ ಊಟಕ್ಕೆ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿನ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಮತ್ತು ಟೊಮೊಟೊನ ಹಾಕ್ಬಿಟ್ಟು ಬೇಯೋಕ್ಕೂ ಇಟ್ಟಿದ್ದೀನಿ. ಅದು ಬೇಳೆ ಕೂಗೋಷ್ಟರಲ್ಲಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೆಂಡೆಕಾಯಿನ. ಅದಾದಮೇಲೆ ಮಸಾಲೆನ ರುಬ್ಕೊತಾ ಇದ್ದೀನಿ. ಮಸಾಲೆ ರುಬ್ಬೋಕ್ಕೋಸ್ಕರ ಇಲ್ಲಿ ಪೌಡ್ರನ್ನ ರೆಡಿ ಮಾಡ್ಕೊತಾ ಇದ್ದೀನಿ, ಮಸಾಲೆನ ರುಬ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಉದ್ದಿನಬೇಳೆ, ಆಮೇಲೆ ಇದು ಕಡಲೆಬೇಳೆ ಮತ್ತು ಧನ್ಯ, ಆಮೇಲೆ ಮೆಂತ್ಯ, ಆಮೇಲೆ ಜೀರಿಗೆ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ರೀತಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಮಸಾಲೆ ರುಬ್ಬೋಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ ಈ ಥರ ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ. ನೋಡ್ತಾ ಇರ್ಬೋದು, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ನಾನು ಇವಾಗ ಒಂದು ಅರ್ಧ ಹೋಳಷ್ಟು ಕಾಯಿನ ಈ ಥರ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಗಾತ್ರ ಅಂತಾರಲ್ಲ ಅಷ್ಟು ಹುಣ್ಸೆಹಣ್ಣು ಹಾಕ್ಕೊಂಡು, ಯಾಕಂದರೆ ಟೊಮೊಟೊ ಹಣ್ಣು ಹಾಕಿದ್ದೀವಿ ಅಲ್ಲ ಬೇಳೆ ಬೇಯೋಕ್ಕೋಸ್ಕರ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ನೋಡ್ತಾ ಇರ್ಬೋದು, ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಈ ಬೆಂಡೆಕಾಯಲ್ಲಿ ಲೊಳೆ ಇರುತ್ತಲ್ಲ, ಅಂದರೆ ಅಂಟಂಟು ಇರುತ್ತಲ್ಲ, ಅದು ಹೋಗಬೇಕು ಅಂದರೆ ಎಣ್ಣೆಯನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಎಣ್ಣೆ ಎಲ್ಲ ಹೊಂಟೋಗ್ಬಿಡುತ್ತೆ. ಇದೊಂದು ಟಿಪ್ಸು ನಿಮಗೆ. ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿ ಅಂಟ್ರಿಸೋದೆಲ್ಲ ಹೋಗ್ಬಿಡುತ್ತೆ. ಇವಾಗ ಅದನ್ನು ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು ಇವಾಗ ಬೇಯೋಕೆ ಇಟ್ಟಿದ್ನಲ್ಲ ಬೇಳೆನ, ಅದನ್ನು ಬೆಂದಾಗಿದೆ ಚೆನ್ನಾಗಿ ಮಸ್ಕೋತಾ ಇದ್ದೀನಿ. ಚೆನ್ನಾಗಿ ಮಸ್ಕೊಂಡ್ರೆ ಚೆನ್ನಾಗಿರುತ್ತೆ ರುಚಿ, ಅದಕ್ಕೋಸ್ಕರ ಅದನ್ನು ಒಂದು ಪಾತ್ರೆಗೆ ಅಂದರೆ ಒಂದು ಬೋಸಿಗೆ ಹಾಕ್ಕೊಂಡು, ನಾವು ಯಾವ ಸಾಂಬಾರು ಮಾಡ್ತೀವೋ ಅದು ಬೋಸಿಗೆ ಹಾಕ್ಕೊಂಡು ಅದನ್ನು ಸ್ಟವ್ ಮೇಲೆ ಇಟ್ಕೊಂಡು ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ ಅದನ್ನು ಸೇರಿಸ್ಕೊಂಡು ಹದ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡೆ.
ನೀರನ್ನು ಸೇರಿಸ್ಕೊಂಡು ಇವಾಗ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಇದು ಕುದಿಯೋಕ್ಕೆ ಬಂದಾಗ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೆಂಡೆಕಾಯಿನ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು, ಅಂದರೆ ಒಂದು 5ರಿಂದ ಒಂದು 10 ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಬೆಂದೋಗ್ಬಿಡುತ್ತೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಬೇಗನೆ ಆಗೋಗುತ್ತೆ, ಯಾಕಂದರೆ ಬೆಂಡೆಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಎಣ್ಣೆಲಿ, ಬೇಗನೆ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಇವತ್ತು ತುಂಬಾ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ನೀಟಾಗಿ ಎಲ್ಲ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ನಮ್ಮೂರಿಗೆ ಹೊರಡೋದಷ್ಟೇ. ಇವಾಗ ಸಾಂಬಾರು ರೆಡಿ ಆಯಿತು. ಸಾಂಬಾರೆಲ್ಲ ರೆಡಿ ಆದಮೇಲೆ ಇದಕ್ಕೆ ನಾನು ಮುದ್ದೆಯನ್ನು ಮಾಡೋಕ್ಕೋಗಲ್ಲ, ಯಾಕೆ ಸ್ವಲ್ಪ ಸುಸ್ತಾಗಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅನ್ನನೇ ಮಾಡಿಕೊಂಡು ಊಟನ ಮಾಡ್ಕೊಂಡ್ವಿ, ನೈಟ್ ಊಟನ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಹೇಳ್ತಾ, ಈ ವಿಡಿಯೋನ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching, bye.